ಓಕೆ, ಆಯ್ತು, ಮಾತಾಡಿ.
या कंडिशन ज्या गावामध्ये मराठी आहे तिथं मराठी लहान मुलांना शिकवायला पाहिजे, अंगणवाडी टीचर्स.
ಓಕೆ,
ಇಲ್ಲೇ ಕನ್ನಡ ಟೀಚರ್ ಹೋಗಿದ್ರೆ ಹೆಂಗ ಇವರು ಕಲಿತಾರೆ?
ಕನ್ನಡ ಟೀಚರ್ ಹೋಗ್ಬೇಕಂತ ಹೇಳುದು ನೀವು.
ಕನ್ನಡ ಟೀಚರ್ ಸಿಗಂಗಿಲ್ಲ ಸರ್ ಇಲ್ಲೇ.
ಅಲ್ಲಿ ಕನ್ನಡ ಟೀಚರ್ ಹಾಕ್ಬೇಕಂತ ತಾವು ಹೇಳ್ತೀರಿ.
ಮರಾಠಿ ಟೀಚರ್ ಹಾಕಬೇಕು ಇಲ್ಲೇ.
ಓಕೆ
ಮರಾಠಿ ಸ್ಕೂಲ್ಗೆ ಮರಾಠಿ ಟೀಚರ್ ಹಾಕಬೇಕು, ಅದ ಒಂದು.
ಓಕೆ, ಆಯಿತು.
ಮತ್ತು ಈಗ ಹುಬ್ಬಳ್ಳಿ ಧಾರವಾಡ ನಲ್ಲಿ ನೀರು ನಮ್ಮ ತಾಲೂಕಾದಿಂದ ತಗೊಂಡು ಹೋಗ್ತಾರೆ ಈಗ.
ಓಕೆ,
ಇಲ್ಲೇ ಒಂದು ನೀರು ಕುಡಿಯುವ ನೀರಿಲ್ಲ ಇಲ್ಲೇ.
ಆಯಿತು
ಇವರು ಕೋನರೆಡ್ಡಿ ಸಾಹೇಬ್ ಹೇಳ್ತಾರೆ, ಕಳಸಾ ಬಂಡೂರ ಜಲ್ದಿ ಆಗಬೇಕು.
ಆಯಿತು
ಈಗ ನೀವು ಖಾನಾಪುರ್ಗೆ ನೀರು ಕೊಟ್ಟಿಲ್ಲ ಅಂದ್ರೆ ಯಾವಾಗ ಕಳಸಾ ಬಂಡೂರ ಆಗಂಗಿಲ್ಲ.
ಆಯಿತು, ಖಾನಾಪುರಕ್ಕೆ ನೀರು ಬೇಕೀಗ.
ಹಾ, ಅದ ಕಂಡೀಷನ್.
ಓಕೆ, ನೆಕ್ಸ್ಟ್.
ನಾ ಕನ್ನಡನಲ್ಲಿ ಮಾತಾಡ್ತೇವೆ. ಈ ಎಲ್ಲ ಫೆಸಿಲಿಟಿ ನೀವು ಎಲ್ಲ ತಾಲೂಕಾಗೆ ಕೊಡ್ತೀರಿ, ನಮ್ಮ ತಾಲೂಕಾ ಯಾಕ
ಆಯಿತು, ಇಲ್ಲಿ ಮಾತಾಡಿ, ನನ್ನನ್ನು ನೋಡಿ, ನೀವು ಶಾರ್ಟ್ ಸರ್ಕ್ಯೂಟ್ ಆಗ್ತದೆ, ಈ ಕಡೆ ನೋಡಿ.
ಇಲ್ಲ? ಈಗ ಭಾಷೆನಲ್ಲಿ ಇದು ರಾಜಕಾರಣ ಮಾಡ್ತಾರೆ.
ಆಯಿತು, ನೆಕ್ಸ್ಟ್. ಉತ್ತಮ.
ರಾಜಕಾರಣ ಅಂದ್ರೆ ಭಾಷೆನಲ್ಲಿ ಯಾಕೆ ಮಾಡ್ತೀರಿ?
ಆಯಿತು, ವಿಠಲ್ ಆಗೇಕರ್ ಚೆನ್ನಾಗಿ ಮಾತಾಡಿ. ಎರಡು ಪ್ರಶ್ನೆ ನಿಮ್ಮದು.
ಮತ್ತೆ ಸರ, ಕಳಸಾ ಬಂಡೂರಪೇಕ್ಷ ಇಲ್ಲೇ ಕಾಟಗಾಳಿನಲ್ಲಿ ಒಂದು ದೊಡ್ಡ ಡ್ಯಾಮ್ ಆಗಬಹುದು ಈ ಜಲ್ದಿ.
ಓಕೆ ಓಕೆ
ಈಗ ಡ್ಯಾಮ್ ಮಾಡಿದ್ರ ಪುರಾ ನೀರು ನೀವು ತಗೊಂಡು ಹೋಗ್ತೀರಿ, ತಗೊಂಡು ಹೋಗ್ರಿ, ಡ್ಯಾಮ್ ಮಾಡ್ರಿ
ಓಕೆ, ಆಯ್ತು.
ಅಂತ ಹೇಳಿ ಮಲಪ್ರಭಾ ನದಿತೂನ್ जेवढं पाणी जायलंय आतापर्यंत एकही
ಓಕೆ, ಆಯಿತು, ಸಲಹೆ ಕೊಟ್ಟಿದ್ದೆ ತಾವು.
लिफ्ट इरिगेशन योजना नाही ಸರ್.
ಆಯ್ತಾ, ಆಯ್ತು
ಒಂದ ಲಿಫ್ಟ್ ಇರಿಗೇಷನ್ ಯೋಜನಾ ಇಲ್ಲ ಇಲ್ಲಿ, ನೀರಾವರಿ ಯೋಜನಾ ಇಲ್ಲ.
ಆಯಿತು ಆಯಿತು, ಹೇಳಿದ್ರಲ್ಲ, 3 ಪಾಯಿಂಟ್ ಹೇಳಿದ್ದೀರಿ ಚೆನ್ನಾಗಿ.
ಅದ ಕಾರಣ ಮತ್ತು ರೋಡ್ ಬಗ್ಗೆ ಸರ್, 900 ಕಿಲೋಮೀಟರ್ ರೋಡ್ ಟೋಟಲ್ ಅದ ಸರ್ ಲೆಂತ್.
ಆಯಿತು, ವಿಠಲ್ ಆಗ್ಲಿಕ್ಕೆ ಆಯ್ತು ಆಯ್ತು.
ಒಂದ ರೋಡ್ ಸರಿ ಇಲ್ಲ.
ಓಕೆ, ಈಗ ನಿಮ್ಗೆ ಅಂಗನವಾಡಿ ಸಮಸ್ಯೆ, ನಿಮ್ಗೆ ಒಂದು ಕುಡಿಯೋ ನೀರಿನ ಸಮಸ್ಯೆ, ಮತ್ತೆ ನಿಮ್ಮ ರಸ್ತೆ ಸಮಸ್ಯೆ ಎಲ್ಲ ಕೂಡ ಅರ್ಥ ಆಯಿತು.
ಮತ್ತೆ ಸರ್, ಮತ್ತೆ ಫಾರೆಸ್ಟ್ ಸಮಸ್ಯೆ ಅದ ಸರ್. ಭೀಮಗಡ ಅಭಯಾರಣ್ಯ ಮಾಡಿದ್ರಿ ಇಲ್ಲೇ.
ಓಕೆ, ಉತ್ತಮ ಸಲಹೆ ಕೊಟ್ಟಿದ್ದೆ.
ಇಲ್ಲೇ ಒಳಗ ಸಣ್ಣ ಸಣ್ಣ ಊರ ಅದಾರ ಸರ್, ಗವಾಳಿ ಕೊಂಗಳ ಅಂತ ಒಂದ್ ರೋಡ್ ಇಲ್ಲ.
ಆಯ್ತು ವಿಠಲ್, ಆಯ್ತು ಈಗ ಆಯ್ತು
ಈ ಅಂಡಮಾನ್ನಲ್ಲಿ ಇರ್ತಾರಲ್ಲ, ಈ ಪ್ರಕಾರ ಇರ್ತಾರ.
ಆಯ್ತು, ಈಗ ನೀವು ಉತ್ತಮವಾದ ಸಲಹೆ ಕೊಟ್ಟಿದ್ದೀರಿ.
ಈ ಮುಖ್ಯಮಂತ್ರಿ ಸಾಹೇಬ್ ಯಾವ ಟೈಮ್ ಪ್ರಚಾರಕ್ಕೆ ಹೋಗಿದ್ರಿ, ಆಶ್ವಾಸನ ಕೊಟ್ಟಿದ್ರಿ.
ನಿಂಗಮ್ಮ ಎಲ್ಲ ಕೆಲಸ ಚೆನ್ನಾಗಿ ಆಗ್ಬೇಕು.
ಈಗ ಇವರು ಈಗ ನಮ್ಗೆ ಇದು ಸರಿ ಮಾಡಬೇಕು ಅಂತ ಹೇಳಿ.
ಓಕೆ, ಆಯ್ತು, ನೀವು ಸದಸ್ಯರಿದ್ದೀರಿ, ನಿಮಗೆ ಮಾತಾಡೋದ ಹಕ್ಕಿದೆ, ನಾವು ಅದನ್ನು ಕೊಟ್ಟಿದ್ದೇನೆ. ನೀವು ಕನ್ನಡದಲ್ಲಿ ಬಹಳ ಚೆನ್ನಾಗಿ, ನಮಗೆ ಸ್ವಲ್ಪ ಕಷ್ಟ ಆಗೂ ಚೆನ್ನಾಗಿ ತಾವು ಮಾತಾಡಿದ್ದೀರಿ. ಈಗ ನಿಮ್ಮೆಲ್ಲ ಕೆಲಸ ಆಗಬೇಕಾದ್ರೆ ಜನವರಿ ನೀವು ಅಧಿವೇಶನ ಬರುವಾಗ ಕನ್ನಡದಲ್ಲಿ ಅದ್ಭುತವಾಗಿ ಭಾಷಣ ಮಾಡಬೇಕು ಇದರಲ್ಲಿ, ಆದ ಕಾರಣ ಎಲ್ಲ ಕೂಡ ಚೆನ್ನಾಗಿ ಆಗ್ತದೆ.